ಎಲ್ರಿಗೂ ನಮಸ್ಕಾರ, ನಮ್ಮ Innovative Worldಗೆ ಸ್ವಾಗತ. ಇನ್ನೇನು ಶ್ರಾವಣ ಮಾಸ ಬರ್ತಾ ಇದೆ. ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲಿಯೇ ಸುಲಭವಾಗಿ ಹೇಗೆ ಮಾಡುವುದು ಮತ್ತು ಗೆಜ್ಜೆ ವಸ್ತ್ರಕ್ಕೆ ಕುಂಕುಮವನ್ನು ಹೇಗೆ ಹಚ್ಚುವುದು ಅಂತ ತೋರಿಸ್ತಾ ಇದ್ದೇನೆ, ನೋಡೋಣ ಬನ್ನಿ. ನೋಡಿ, ಈಗ ಈ ಥರ ಹತ್ತಿ ಮಾರುಕಟ್ಟೆಯಲ್ಲಿ ಸಿಗುತ್ತದೆ, ಅಥವಾ ನೀವು ಗಿಡದಿಂದನೂ ಹತ್ತಿಯನ್ನು ತೆಗೆದುಕೊಳ್ಳಬಹುದು. ಅದನ್ನು ಹೀಗೆ ತೆಗೆದುಕೊಂಡು ಈ ಹತ್ತಿಯಲ್ಲಿ ಎರಡು ಭಾಗವನ್ನು ಮಾಡಿ ನೋಡಿ. ತುಂಬ ಸರಳವಾಗಿ ಈ ರೀತಿಯಾಗಿ ಎರಡು ಭಾಗವನ್ನು ಮಾಡಿಕೊಳ್ಳಿ. ಎರಡು ಭಾಗ ಮಾಡಿದ್ದೇನೆ ನೋಡಿ. ಎರಡು ಭಾಗ ಮಾಡಿದ ಮೇಲೆ ಇದು ಒಣ ಸುಣ್ಣ. ಕೆಲವರು ವಿಭೂತಿಯನ್ನು ಕೂಡ ಹಚ್ತಾರೆ. ನಿಮಗೆ ಯಾವುದು ಮನೆಯಲ್ಲಿ ಇರುತ್ತೋ ಅದನ್ನು ಹಚ್ಚಿಕೊಂಡು ಈ ರೀತಿಯಾಗಿ ಹತ್ತಿಯನ್ನು ಹೊಸೆದುಕೊಳ್ಳಿ. ವಿಡಿಯೋದಲ್ಲಿ ತೋರಿಸಿದ ಹಾಗೆ ಹತ್ತಿಯನ್ನು ಈ ರೀತಿ ಮೊದಲು ಹೊಸೆದುಕೊಳ್ಳಿ. ಅಂದರೆ ನಿಮಗೆ ಗೆಜ್ಜೆ ವಸ್ತ್ರ ಮಾಡಲಿಕ್ಕೆ ತುಂಬ ಸರಳವಾಗಿ ಬರುತ್ತೆ. ನೋಡಿ, ನಾನು ಇಲ್ಲಿ ಎರಡು ಗೆಜ್ಜೆ ವಸ್ತ್ರವನ್ನು ಹತ್ತಿಯನ್ನು ಹೊಸೆದುಕೊಂಡಿದ್ದೇನೆ. ಈಗ ಬೆರಳಿಗೆ ಸ್ವಲ್ಪ ಸುಣ್ಣವನ್ನು ಹಚ್ಚಿಕೊಂಡು ನೋಡಿ, ಈ ರೀತಿಯಾಗಿ ಸ್ವಲ್ಪ ತೆಗೆದುಕೊಂಡು ನಿಧಾನವಾಗಿ ಎಳೆದುಕೊಳ್ಳಿ. ನಿಧಾನವಾಗಿ ಎಳೆದುಕೊಂಡು ಈ ರೀತಿಯಾಗಿ ತಿರುಗಿಸಿ, ಮತ್ತೆ ನಿಧಾನವಾಗಿ ಎಳೆದುಕೊಳ್ಳಿ, ಹೀಗೆ ತಿರುಗಿಸಿಕೊಳ್ಳಿ. ನೋಡಿ, ತುಂಬ ಸರಳವಾಗಿ ಮನೆಯಲ್ಲಿ ನೀವು ಗೆಜ್ಜೆ ವಸ್ತ್ರವನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಮನೆ ದೇವರಿಗೆ ಏರಿಸಲು, ಸತ್ಯನಾರಾಯಣ ಪೂಜೆ, ಹೋಮ ಹವನಗಳಿಗೆ ಏರಿಸಲು, ಈಗ ಶ್ರಾವಣ ಮಾಸಕ್ಕಂತೂ ಗೆಜ್ಜೆ ವಸ್ತ್ರ ತುಂಬ ಬೇಕಾಗುತ್ತೆ. ಈ ರೀತಿಯಾಗಿ ನೀವು ಮನೆಯಲ್ಲೇ ಸುಲಭವಾಗಿ ಮಾಡಿಕೊಳ್ಳಬಹುದು. ನೋಡಿ, ನಿಧಾನವಾಗಿ ಹೀಗೆ ಎಳೆದುಕೊಂಡು ಕೈಯಿಂದ ಹೀಗೆ ನಿಧಾನವಾಗಿ ಎಳೆದುಕೊಂಡು ತಿರುಗಿಸಿ. ವಿಭೂತಿಯನ್ನು ಕೂಡ ಹಚ್ಬೋದು, ಅಥವಾ ಹಾಲಿಗೆ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಅದನ್ನು ಕೂಡ ಹಚ್ಕೊಳ್ಬೋದು. ನಿಮಗೆ ಯಾವುದು ಸರಳವಾಗುತ್ತದೆಯೋ ಆ ರೀತಿ ಮಾಡಿಕೊಳ್ಳಿ. ನಿಧಾನವಾಗಿ ಎಳೆದುಕೊಂಡು ಈ ರೀತಿಯಾಗಿ ತಿರುಗಿಸಿ. ನೋಡಿ, ತುಂಬ ಸರಳವಾಗಿ ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲಿ ಮಾಡ್ಬೋದು. ನಾವು ಪೂಜೆಯನ್ನು ಮಾಡುವಾಗ ಗೆಜ್ಜೆ ವಸ್ತ್ರವನ್ನು ಏರಿಸದೆ ಹಾಗೆ ಪೂಜೆ ಮಾಡಬಾರದು. ಗೆಜ್ಜೆ ವಸ್ತ್ರ ವಸ್ತ್ರಕ್ಕೆ ಸಮಾನವಾಗಿದೆ. ನಾವು ದಿನಾಲೂ ವಸ್ತ್ರವನ್ನು ಏರಿಸಲು ಆಗುವುದಿಲ್ಲ. ದೇವಸ್ಥಾನಗಳಲ್ಲಿ ವಸ್ತ್ರವನ್ನು ಏರಿಸುತ್ತಾರೆ, ಆದರೆ ಮನೆಯಲ್ಲಿ ನಾವು ಈ ಗೆಜ್ಜೆ ವಸ್ತ್ರವನ್ನೇ ಏರಿಸಿ ಪೂಜೆಯನ್ನು ಮಾಡಬೇಕು. ನೋಡಿ, ಈ ರೀತಿಯಾಗಿ ತುಂಬ ಸರಳವಾಗಿ ನೀವು ಗೆಜ್ಜೆ ವಸ್ತ್ರವನ್ನು ಮನೆಯಲ್ಲಿಯೇ ಮಾಡಿಕೊಳ್ಳಿ. ಗೆಜ್ಜೆ ವಸ್ತ್ರಕ್ಕೆ ಇದು ಬ್ಲೌಸ್ ಪೀಸ್, ನಾವು ಸೀರೆಗೆ ಬ್ಲೌಸ್ ಪೀಸ್ ಹೇಗೆಯೋ ಹಾಗೆ ಇದು ಗೆಜ್ಜೆ ವಸ್ತ್ರಕ್ಕೆ ಬ್ಲೌಸ್ ಪೀಸ್ ಇದ್ದ ಹಾಗೆ.
ಈ ರೀತಿ ನಾವು ಗೆಜ್ಜೆ ವಸ್ತ್ರವನ್ನು ಮಾಡಿದ ಮೇಲೆ ಈ ರೀತಿ ಎರಡು ಬ್ಲೌಸ್ ಪೀಸ್ ಥರ ಎರಡು ಗೆಜ್ಜೆ ವಸ್ತ್ರಗಳನ್ನು ಮಾಡಿಕೊಳ್ಳಬೇಕು. ನೋಡಿ, ತುಂಬ ಚೆನ್ನಾಗಿ ಸರಳವಾಗಿ ನಾವು ಮನೆಯಲ್ಲೇ ಗೆಜ್ಜೆ ವಸ್ತ್ರವನ್ನು ಮಾಡಿಕೊಂಡೆವು. ಈಗ ಗೆಜ್ಜೆ ವಸ್ತ್ರಕ್ಕೆ ಕೆಂಪು ಕುಂಕುಮವನ್ನು ಹಚ್ಚಲು ನಾವು ಇದಕ್ಕೆ ನೀರು ಮತ್ತು ಗಂಧ ಕುಂಕುಮವನ್ನು ಸೇರಿಸಿಕೊಂಡಿದ್ದೇನೆ. ನೋಡಿ, ವಿಡಿಯೋದಲ್ಲಿ ತೋರಿಸಿದ ಹಾಗೆ ನೀವು ಗಂಧ, ಕುಂಕುಮ, ನೀರು ಮಿಕ್ಸ್ ಮಾಡಿದ್ದು ಇದು. ಇದನ್ನು ಈ ರೀತಿಯಾಗಿ ಹಚ್ಚಿಕೊಳ್ಳಿ. ನೋಡಿ, ನೀವು ಈಗ ಶ್ರಾವಣ ಮಾಸ ಶುರುವಾಗ್ತಾ ಇದೆ. ದಿನಾಲೂ ಹಬ್ಬ, ಮಂಗಳಗೌರಿ ಪೂಜೆ ಶ್ರಾವಣಕ್ಕೆ ಮಾಡಿಕೊಳ್ಳಿ. ಈಗ ನೋಡಿ, ಇದು ಹೆಣ್ಣು ದೇವರಿಗೆ ನಾವು ಏರಿಸುವಾಗ, ಗೆಜ್ಜೆ ವಸ್ತ್ರವನ್ನು ಏರಿಸುವಾಗ 18 ಗೆಜ್ಜೆ, ಇದು ಗೆಜ್ಜೆ ಅಂತ ಹೇಳ್ತೇವೆ. 18 ಗೆಜ್ಜೆ ಬರುವ ಹಾಗೆ ಹೆಣ್ಣು ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಈ ಗೆಜ್ಜೆ ವಸ್ತ್ರಕ್ಕೆ ಇವು ಬ್ಲೌಸ್ ಪೀಸ್ ಥರ ಆ ಕಡೆ ಈ ಕಡೆ ಸೇರಿಸಿ ಏರಿಸಬೇಕು. ಇದು ಗಂಡು ದೇವರಿಗೆ ನೋಡಿ 16 ಗೆಜ್ಜೆ ಬರುವ ಹಾಗೆ ಏರಿಸಬೇಕು. ಗಣಪತಿಗೆ 21 ಗೆಜ್ಜೆ ಬರುವ ಹಾಗೆ ನಾವು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಒಂಟಿ ಗೆಜ್ಜೆ ವಸ್ತ್ರವನ್ನು ಏರಿಸಬಾರದು. ಅದರ ಜೊತೆಗೆ ಈ ಬ್ಲೌಸ್ ಪೀಸ್ ಥರ ಏನು ಹೇಳಿದ್ದೇವಲ್ಲ ಅದನ್ನು ಏರಿಸಬೇಕು. ನೋಡಿ, ಹೀಗೆ ಒಂಟಿಯಾಗಿ ಗೆಜ್ಜೆ ವಸ್ತ್ರವನ್ನು ಏರಿಸಬಾರದು. ನಾವು ದೇವರಿಗೆ ಏರಿಸುವಾಗ ಈ ರೀತಿಯಾಗಿ ಜೋಡು ಎಳೆ ಮಾಡಿಕೊಂಡು ಈ ಬ್ಲೌಸ್ ಪೀಸ್ ಏನಿದೆ ನೋಡಿ, ಅದು ಬ್ಲೌಸ್ ಪೀಸ್ ಥರ ಸೀರೆ ಬ್ಲೌಸ್ ಪೀಸ್ ಹೇಗೋ ಹಾಗೆ ನಾವು ಈ ರೀತಿಯಾಗಿ ಏರಿಸಬೇಕು. ನೋಡಿ, ನೀವು ತುಂಬ ಸರಳವಾಗಿ ಮನೆಯಲ್ಲೇ ಗೆಜ್ಜೆ ವಸ್ತ್ರವನ್ನು ಮಾಡಿಕೊಳ್ಳಿ. ಧನ್ಯವಾದಗಳು.